ನಮಸ್ತೆ ಎಲ್ಲರಿಗೂ. ನಾ ಮಾಡೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ.
ಬಿರ್ಬಿರ್ನ ಕುಯ್ರಮ್ಮಿ, ಎಷ್ಟೊತ್ತು ಕುಯ್ತೀರಾ? ಬಿಸಿಲಲ್ಲಿ ಜಾಸ್ತಿ ಇಲ್ಲಿರಬಾರ್ದು, ಹಾವು ಜಾಸ್ತಿ ಬರ್ತವೆ ಇವಾಗ.
ಹ್ಞೂ, ಹಾವು ಬರ್ತಾವ ಹಾವು.
ನಿಂಗೆ ಗೊತ್ತಿಲ್ವೇ ನಮ್ಮಿ, ಅವರೆಕಾಯಿ ಗಿಡದಲ್ಲಿ ಎಷ್ಟು ಹಾವಿರ್ತವೆ ಅಂತ?
ಅಯ್ಯೋ ಲಕ್ಷ್ಮಕ್ಕ, ಹಾವನ್ನ ಕಣ್ಕಂಡ ಅಲ್ಲೆಲ್ಲ ಸಾಯಿಸಿ ಸಾಯಿಸಿ ಇವಾಗ ಹಾವೇ ಇಲ್ದಂಗೆ ಇದಾವೆ, ಗೊತ್ತಾ ನಿಂಗೆ?
ಅದು ನಿಜವೇ ನಮ್ಮಿ, ಆದ್ರೂ ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರ್ಬೇಕಲ್ಲ.
ಹ್ಞೂ, ಅದು ನಿಜವೇ ಅನ್ನು. ನಮ್ಮ ಅತ್ತೆ ಹೇಳ್ತಿತ್ತು, ಇದು ಹೊಲದಲ್ಲಿ ಹಾವಿತ್ತಂತೆ, ಹುಷಾರಾಗಿ ಕುಯ್ರಿ.
ಎಂತದೇ ಪುಷ್ ಪುಷ್ ಅಂತಿದ್ಯಾ?
ಏ, ನಾನೇನಂದ ಲಕ್ಷ್ಮಕ್ಕ, ಬಾಯಿ ಮುಚ್ಕೊಂಡು ಕುಯ್ತಿಲ್ವಾ?
ಅಯ್ಯಯ್ಯೋ ರಾವಡಿಯ, ಎಂತದೇ ಅದು ಪುಸ್ ಪುಸ್ ಅಂತಿದ್ಯಾ?
ಅಯ್ಯೋ ಲಕ್ಷ್ಮಕ್ಕ, ನಾನಲ್ಲ.
ಮತ್ತೆ ಇನ್ನೆಂತದೆ ಯಾವಾಗಿಂದ ಬುಸ್ ಬುಸ್ ಅಂತಿತ್ತಲ್ಲ?
ಲಕ್ಷ್ಮಕ್ಕ.
ಎಂತದೈತೆ ನಿಂಗೆ?
ಅಲ್ಲಿ ಆ, ಆ, ಆ.
ಏನೇ?
ಅಯ್ಯೋ ಲಕ್ಷ್ಮಕ್ಕ, ನಿನ್ನಿಂದ ಹಾವಿತ್ ನೋಡು.
ಅವ್ವ ದೇವ್ರೇ, ಹಾವು! ಅಯ್ಯೋ ನೋಡ್ರಮ್ಮಿ, ಅಂತ ಹಾವು ಎಷ್ಟಪ್ಪ ಐತೆ.
ಅಯ್ಯೋ ಹಾವು! ಅಯ್ಯೋ, ನಮ್ಮತ್ತೆ ಹಾವಿತೆ ಅಂತಿತ್ತು, ಇದೇ ಹಾವಿರ್ಬೇಕು. ನಾನ್ ಯಾಕೆ ಕರೆ ಬಂದಪ್ಪ ಇಲ್ಲಿಗೆ? ಯಾವ ನೋಡಪ್ಪ, ಎಷ್ಟಪ್ಪ ಐತೆ.
ಅಯ್ಯೋ, ಏನ್ರೆ ಮಕ್ ಮಕ ನೋಡ್ತಿದ್ರೆ? ಓಡ್ರೆ ಓಡ್ರೆ.
ಓಡ್ರೆ ಓಡ್ರೆ, ಬೇಗ ಓಡ್ರೆ ಓಡ್ರೆ.
ಐಸಪ್ಪ, ಹಂಗು ಹಿಂಗು ಊರ್ ಬಂದ್ ತಲುಪಿದ್ವಿ. ಯಪ್ಪ ಯಪ್ಪ ಯಪ್ಪ, ಏನ್ ಪಾಟಿ ಯಾವದು!
ಅಂತ ನಾನು ಯಾವತ್ತೂ ನೋಡಿಲ್ಲಪ್ಪ.
ಅಯ್ಯೋ, ಇಂಥ ನಮ್ ಕಾಲದಲ್ಲಿ ನೋಡಿದ್ದು ಕಣಮ್ಮಿ, ಮತ್ ಇವಾಗೆ ನೋಡಿದ್ ನಾನು. ಇನ್ ನಾನ್ ಸತ್ರು ಅವರೇಕಾಯಿ ತೋಟಕ್ಕೆ ಕಾಲಿಡಲ್ಲ.
ಅಬ್ಬಬ್ಬ, ನಾನು ಹೋಗಲ್ಲ ಕಣ್ ಲಕ್ಷ್ಮಕ್ಕೋ, ಯಾರ ಜನ ಬಿಟ್ಟು ಕುಯ್ಸ್ತೀನಿ.
ಕಣಮ್ಮಿ, ಜಾಸ್ತಿ ಹೋಗಕ್ ಹೋಗ್ಬೇಡ, ಎಂತ ಪಾಟಿ ಯಾವದು. ಅಬ್ಬಬ್ಬಬ್ಬ, ಸರಿ ಸರಿ, ಹೋಗ್ರಿ ಮನೆಗಳ ತಗೆ. ನಡಿಯಮ್ಮಿ ವೀಣ, ಹೋಗೋಣಂತೆ ನಾವೂವೇ.
ಮತ್ತೆ ನನಗಂತೂ ಹಾವು ನೋಡಿ ಶಾಕಿಂದ ಇನ್ನೂ ಆಚೆನೆ ಬರಕ್ಕಾಗ್ತಿಲ್ಲ.
ಏ, ನಂಗೂ ಹಂಗೆ ಆಗೈತೆ ಕಣಮ್ಮಿ, ಹಾವು ನೋಡ್ದಾಗಿಂದ ಭಯ. ಏನ್ ನೋಡಿದ್ರು ಭಯ ಆಯ್ತೈತೆ ಕಣಮ್ಮಿ ನಂಗೆ. ಸರಿ ಇರು, ನಾನೆಲ್ಲ ಕಾಯೆಲ್ಲ ಬಿಡಿಸಿಟ್ಟಿರ್ತೀನಿ, ನೀನ್ ಒಳಗಡೆ ಏನಾನ ಕೆಲ್ಸ ಐತೇನ್ ಮಾಡ್ಕೋ.
ಹ್ಞೂ, ಆಯ್ತತೆ.
ಯಪ್ಪ ಯಪ್ಪ ಯಪ್ಪ, ಏನ್ ಪಾಟಿ ಯಾವದು! ಬಬ್ಬ, ಯೋಚನೆಲ್ಲೇ ಇದ್ರೆ ಅದೇ ಭಯ ಆಗುತ್ತೆ. ಮೊದ್ಲು ಅದರಿಂದ ಹೊರಗಡೆ ಬರ್ಬೇಕು. ಹಂಗ ಕಾಯೆಲ್ಲ ಬಿಡಿಸಿದಾಯ್ತು. ನನ್ ಸೊಸೆ ಕೊಟ್ರೆ ರುಚಿಯಾಗಿ ಅಡಿಗೆ ಮಾಡ್ಕೊಡ್ತಾಳೆ. ವೀಣಾ, ಏ ವೀಣಮ್ಮ, ಬಾಯಿಲಿ.
ಏನತ್ತೆ?
ಆಹಾ, ನಿನ್ ನಗು ಮುಖ ನೋಡ್ತಾ ಇದ್ರೆ ನಂಗೆ ಹಂಗೇ ನಗು ಬರ್ತಾ ಇರ್ತೈತೆ. ನೋಡಮ್ಮ, ಅವರೆಕಾಯಿ ಎಲ್ಲ ಬಿಡಿಸಿಟ್ಟಿದ್ದೀನಿ. ಇದರಲ್ಲಿ ಒಂದ್ ಸ್ವಲ್ಪ ಉಪ್ಪಿಟ್ಟು ಮಾಡು, ಇನ್ನೊಂದು ಸ್ವಲ್ಪ ಹಂಗೆ ಹುಳಿ ಸಾರು ಮಾಡು, ಇನ್ನೊಂದು ಸ್ವಲ್ಪ ಹಂಗೆ ಎತ್ತಿಟ್ಬಿಟ್ಟು ಇದಕ್ಕೆ ಬಿಡೋಣ. ಆಮೇಲೆ ನನ್ನ ಮಗನ್ಕ ಚಿಕನ್ ತಗೊಂಬರಕ್ಕೆ ಹೇಳ್ತೀನಿ, ಅದಕ್ಕೆ ಹಾಕ್ಬಿಟ್ಟು ಮಾಡ್ಕೊಡ್ತೀಯಾ?
ಹ್ಞೂ, ಆಯ್ತತೆ, ಮಾಡ್ಕೊಡ್ತೀನಿ. ಬನ್ನಿ, ಒಳಕ್ ಹೋಗೋಣಂತೆ.
ಹ್ಞೂ, ಆಯ್ತು, ತಗೊಂಡ್ ನಡಿ ಅಮ್ಮಯ್ಯ, ಬರ್ತೀನಿ. ಆಹಾ, ನನ್ನ ಸೊಸೆ ರುಚಿ ರುಚಿಯಾಗಿ ಅಡುಗೆ ಮಾಡ್ತಾಳೆ, ಬಾರಿಸ್ಬಿಡ್ಬೇಕು ಮೊದಲು. ವೀಣಮ್ಮ, ಮೊದಲು ಉಪ್ಪಿಟ್ಟು ಮಾಡಿಕೊಡು, ಮಧ್ಯಾಹ್ನಕ್ಕೆ ಹುಳಿ ಸಾರು ಮಾಡಿಕೊಡು, ಮತ್ತು ಸಾಯಂಕಾಲಕ್ಕೆ ಬೇಕಾದ್ರೆ ಇದ್ಕಿನ ಬೇಳೆ ಮಾಡ್ಕೊಂಡ್ರೆ ಆಯಿತು, ಆಯಿತಾ?
ಹ್ಞೂ ಆಯ್ತತ್ತೆ, ಇವಾಗ ಉಪ್ಪಿಟ್ಟು ತಗೊಂಬರ್ಲ, ಆಗೈತೆ.
ಹ್ಞೂ ತಗೊಂಬ ತಗೊಂಬ, ಹೊಟ್ಟೆ ಹಸಿತೈತೆ.
ಉಪ್ಪಿಟ್ಟು ತಗೊಳತ್ತೆ, ತಿನ್ನಿ.
ಆಹಾ, ಉಪ್ಪಿಟ್ಟು ಬಾರಿಸ್ಬಿಡ್ತೀನಿ ಇವತ್ತು. ಆಹಾ, ಏನು ರುಚಿಯಾಗೈತೆ ಅಮ್ಮಯ್ಯ, ನಿನ್ನ ಕೈ ರುಚಿ ಅಂದರೆ ರುಚಿ. ನಾನು ಇದನ್ನ ತಿಂದು ಮುಗಿಸ್ತೀನಿ, ಅಷ್ಟೊತ್ತಿಗೆ ಅವರೆಕಾಳು ಹಾಕ್ಬಿಟ್ಟು ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಹುಳಿ ಸಾರು ಮಾಡಿಬಿಡೋಗು.
ಹ್ಞೂ ಆಯ್ತತ್ತೆ.
ಅಬ್ಬಬ್ಬಬ್ಬ, ಏನು ರುಚಿಯಾಗೈತೆ ಉಪ್ಪಿಟ್ಟು. ಅವರೆಕಾಳು ಮಧ್ಯದ ಮಧ್ಯದಲ್ಲಿ ಒಂದು ಸಿಗ್ತಾ ಇದ್ರೆ ಆಹಾ. ಅಬ್ಬಾ, ಆಹಾ, ಹುಳಿ ಸಾರು ಘಮ ಬಂತು. ಅಮ್ಮಯ್ಯ, ಮುದ್ದೆ ಹುಳಿ ಸಾರು ತಗೊಂಬರೇ.
ಹ್ಞೂ ಬರ್ತೀನತ್ತೆ. ತಗೊಳತ್ತೆ, ಹುಳಿ ಸಾರು ಮಾಡಿದ್ದೀನಿ.
ಹ್ಞೂ ತಗೊಂಬರೇ ಅಮ್ಮಯ್ಯ, ಹೊಟ್ಟೆ ಚೆನ್ನಾಗಿ ಹಸ್ದೋಗೈತೆ. ಅಬ್ಬಬ್ಬಬ್ಬಬ್ಬ, ತಟ್ಟೆ ನೋಡಕ್ಕೆ ಒಂದು ಚಂದ ಅಲೆ. ಮುದ್ದೆ, ಅವರೆಕಾಳು ಸಾರು, ಓಹೋ, ಉಪ್ಪಿನಕಾಯಿ ಬೇರೆ ಹಾಕೊಂಬಂದ್ಬಿಟ್ಟಿದ್ಯಾ?
ಮತ್ತೆ ಊಟಕ್ಕೆ ಉಪ್ಪಿನಕಾಯಿ ನಿಮ್ಗೆ ಇರಲೇಬೇಕಲ್ಲ, ಅದಕ್ಕೆ ಹಾಕೊಂಬಂದೆ.
ಆದ್ರೂ ಅಮ್ಮಯ್ಯ, ಆ ಹಾವು ನೋಡಿದ ಭಯ ನೀನು ಮಾಡಿಕೊಟ್ಟ ಅಡುಗೆಯಿಂದ ಹೋಯ್ತಲ್ಲ.
ಓ, ನಾನು ಇನ್ನೂ ಅದರಿಂದ ಆಚೆನೆ ಬಂದಿಲ್ಲ ಕಣತೆ.
ನೀನು ಒಂದು ಮುದ್ದೆ ತಿನ್ನೋಗು, ಎಲ್ಲ ಸರಿಯತೈತೆ.
ಹ್ಞೂ ಆಯ್ತತೆ, ನೀವು ತಿನ್ನಿ, ಆಮೇಲೆ ನಾನು ತಿಂತೀನಿ.
ಹೋಗಿ ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕ, ಆಮೇಲಿಂದ ನಾನು ಕಾಳೆಲ್ಲ ಹಿಚ್ ಮಡಗಿರ್ತೀನಿ. ಆಮೇಲೆ ನಿನ್ನ ಗಂಡನ ಕೇಳು, ಒಂದು ಅರ್ಧ ಕೆಜಿ ಚಿಕನ್ನ ಮಟನ್ನ ತಗೊಂಬ ಅಂತ. ಈ ಮಿಕ್ಕಿದ್ದ ಅವರೆಕಾಳು ಐತಲ್ಲ, ಅದಕ್ಕೆ ಹಾಕ್ಬಿಟ್ಟು ಮಾಡಿದ್ರೆ ಒಳ್ಳೆ ಚೆಂದಾಗಿರ್ತೈತೆ.
ಹ್ಞೂ ಆಯ್ತತೆ, ಹಾಗೆ ಮಾಡ್ತೀನಿ.
ಅಬ್ಬಬ್ಬಬ್ಬಬ್ಬ, ಮುದ್ದೆ ಒಳ್ಳೆ ಬೆಣ್ಣೆ ಬೆಣ್ಣೆ ಇದ್ದಂಗೆ ಐತೆ, ಬಾಯಲ್ಲಿಟ್ರೆ ಪಟ್ ಅಂತ ಕರ್ಗೋಗ್ಬಿಡ್ತೈತಲ್ಲ. ಬೇಗ ಬೇಗ ತಿಂದು ಅವರೆಕಾಳೆಲ್ಲ ಹಿಚ್ಕಿಟ್ಬಿಡ್ಬೇಕು. ನನ್ನ ಸೊಸೆ ಮತ್ತೆ ಮಾಡ್ಕೊಡ್ತಾಳೆ ಅಡುಗೆ. ಒಬ್ಬ ರಾತ್ರಿ ಊಟದ ಟೈಮ್ ಆಯಿತು. ನನ್ನ ಸೊಸೆ ಮಾಡ್ತಾರೋ ಅಡುಗೆ ಘಮ ಘಮ ಅಂತೈತೆ. ನನ್ನ ಮಗ ಚಿಕನ್ ತಂದವನೋ ಮಟನ್ ತಂದವನೋ, ಹೊಟ್ಟೆ ತುಂಬ ತಿಂದ್ಬಿಟ್ಟು ಮಲ್ಕೊಂಬಿಡ್ಬೇಕು.
ಅಡುಗೆ ಆಗೈತೆ, ಊಟ ಹಾಕೊಂಬರೇನತ್ತೆ?
ಹ್ಞೂ ತಗೊಂಬ ಅಮ್ಮಯ್ಯ ಬೇಗ.
ಅಡುಗೆ ಆಗೈತೆ, ತಿನ್ನತ್ತೆ.
ಹ್ಞೂನೇ ಅಮ್ಮಯ್ಯ, ಗಮ್ಮಲ್ಗೆ ಅರ್ಧ ಹೊಟ್ಟೆ ತುಂಬೋಗ್ಬಿಟ್ಟೈತೆ ನನಗೆ. ಓಹೋ, ಮುದ್ದೆ ಸಾರು ಕಬಾಬ್ ಬೇರೆ ಮಾಡಿಬಿಟ್ಟಿದ್ಯಾ? ಆದ್ರೂ ನಾನು ಕೇಳಿದ್ದೆಲ್ಲ ಬೇಜಾರಿಲ್ದಂಗೆ ಮಾಡ್ಕೊಡ್ತೀಯಲ್ಲ, ನಿನ್ಗೆ ಹೊಗಳೇಬೇಕು ಬಿಡು. ನಿನ್ನಂಥ ಸೊಸೆ ಪಡಿಯೋಕೆ ಅದೆಷ್ಟು ಪುಣ್ಯ ಮಾಡಿದ್ನೋ ನಾನು ಬಾ.
ಅಯ್ಯೋ ಬಿಡತ್ತೆ, ಅದೇ ಸಲ ಹೇಳ್ತೀರಾ, ಊಟ ಮಾಡ್ರಿ ಬೇಗ ಆರೋಗ್ತೈತೆ.
ಹ್ಞೂನೇ ಅಮ್ಮಯ್ಯ, ನಾನು ಊಟ ಮಾಡ್ತೀನಿ, ನೀನು ಅಪ್ಪಯ್ಯನು ಮಕ್ಕಳು ಎಲ್ಲ ಊಟ ಮಾಡ್ರಿ ಹೋಗ್ಬಿಟ್ಟು, ಆಯ್ತಾ?
ಹ್ಞೂ ಆಯ್ತತೆ, ನೀವು ಊಟ ಮಾಡ್ರಿ ಹೊಟ್ಟೆ ತುಂಬ.
ಅಬ್ಬಬ್ಬಬ್ಬ, ಕಬಾಬ್ ಅಂತೂ ಬೊಂಬಾಟಾಗೈತೆ. ಈ ಚಳಿಕಾ ಮುದ್ದೆ ಸಾರು ಕಬಾಬು, ಆಹಾ, ನಿಮಗೂ ಬಾಯಲ್ಲಿ ನೀರು ಬರ್ತೈತಾ? ಹಂಗಾದ್ರೆ ನೀವು ಮಾಡ್ಕೊಂಡು ಊಟ ಮಾಡ್ರಿ. ಹಂಗಾರೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಕ್ಕಣ ನಾವು. ಹಂಗೆ ನಮ್ಮ ಈ ವಿಡಿಯೋ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸ್ಬಿಡ್ರಿ, ಮರಿಬೇಡ್ರಿ, ಆಯಿತಾ?